ಕುಂತಿರ್ತಾನೆ. ರೂಲ್ಸ್ ಯಾರ ಫಿಟ್ ಮಾಡಿದ್ದ ದಾಖಲೆ ಇದ್ರೆ ಕೊಡ್ರಿ ನನಗೆ. ನಾವು ಕಟ್ ಮಾಡೇವಿ, ನಾವು ರೂಲ್ಸ್ ಪ್ರಕಾರ ಎಸ್ ಡಬ್ಲ್ಯೂ ರೂಲ್ಸ್ ಪ್ರಕಾರ ಕಟ್ ಮಾಡಿ ಡಿಸ್ಪೋಸ್ ಮಾಡೇವಿ. ಬರಲ್ಲ ಎಸ್ ಡಬ್ಲ್ಯೂ ಸೈಡ್ ಹೋಗೋಣ.
ಕಾರಣ ಹಾದಿ ತಪ್ಪಿಸ್ತದ ನಮ್ಮನ್ನ ಇದನ್ನೆಲ್ಲ. ಸರ್ಕಾರ ಸರಿಯಾಗಿ ಅದನ್ನ ನಿರ್ದೇಶನ ಮಾಡಿ ಇದಕ್ಕೆ ಏನು ಪರ್ಯಾಯಪ್ಪ, ಇದಕ್ಕೆ ಯಾವ ಟೈಪ್ ಪ್ಲಾಸ್ಟಿಕ್ ಉಪಯೋಗ ಮಾಡಿದ್ರೆ ಜನಸಾಮಾನ್ಯರಿಗೆ ಚಲೋ ಆಕೈತಿ ಅನ್ನುವಂತ ತಿಳ್ಕೊಂಡ ಅದನ್ನ ಮಾಡಿ ಅದನ್ನ ಪ್ಲಾಸ್ಟಿಕ್ ನಮ್ಮ ಮಾರ್ಕೆಟ್ದಾಗ ಸಿಗುವಂಗಾದ್ರೆ ಅದನ್ನ ತಂದು ನಾವು ಬೈಲಹೊಂಗಲ್ದಾಗ ನಮ್ಮ ವ್ಯಾ ಕಿರ್ಕಳ ವ್ಯಾಪಾರಸ್ಥರಿಗೂ ಮತ್ತು ನಮ್ಮ ಸೇವ ಇವರಿಗೆಲ್ಲ ನಮ್ಮ ಅಂಗಡಿಕಾರಿಗೆ ಎಲ್ಲರಿಗೂ ನಾವು ಕೊಟ್ಟಂದ್ರ ಸರ್ವ ತಗೋಬೇಕಂತ ಒಂದು ನಾವು ಇದು ರೂಲ್ಸ್ ಮಾಡಿ ಎಲ್ಲ ನಮ್ಮ ಅಂಗಡಿಗೆ ಬರುವಂಥ ಕಿರ ಕಿರಾಣಿ ತರಕಾರಿ ಎಲ್ಲರಿಗೂ ಕೊಟ್ಟು ಇದನ್ನ ಮಾಡ್ತೇವೆ. ಆದ್ರ ಆದ್ರೆ ಏನೋ ನಮ್ಮನ್ನ ಕೇಳಿದ್ಲೆ ಹಂಗ ಕಾಯ್ದೆ ಮಾಡಿದಾರ, ಪ್ಲಾಸ್ಟಿಕ್ ನೀವು ಮಾಡೋಂಗಿಲ್ಲ, ನಾವು ಇದನ್ನ ಮಾಡ್ತೇವೆ.
ಕೇಳಾಕ ಬಂದ್ರೆ.
ಮತ್ತೀಗ ನಮ್ಮ ಬೈಲಹೊಂಗಲ ಗ್ರಾಮ ನಗರಸಭೆ ಎರಡನೇ ಇದ್ರಾಗ ಇದೈತೆ ಅಂತ ಹೇಳಿ ಸಾಹೇಬ್ರು ಹೇಳಿದ್ರು. ಈಗ ಎರಡನೇ ರ್ಯಾಂಕಿಂಗ್ ಒಳಗೈತೆ ಅಂತ ಹೇಳಿ ಆ ರ್ಯಾಂಕಿಂಗ್ ಮಾಡಾಕಂತೇಳಿ ಜನರನ್ನು ಕೊಲ್ಲುದೈತೆನ? ಜನರಿಗೆ ಅವಶ್ಯಕ ವಸ್ತುಗಳು ಬೇಕು, ಅವಶ್ಯ ವಸ್ತುಗಳು ಸಿಗದೇ ಇದ್ದಾಗ ಜನ ಏನ್ ಮಾಡ್ಬೇಕು? ಈಗ ನಾವು ಅಷ್ಟು ಒಂದು ಕಮ್ಮಿ ಕಮ್ಮಿ ಒಂದು ನೂರು ದೀಡ್ನೂರು ಅಂಗಡಿ, ಒಂದು ಎರಡ್ನೂರು ಮುನ್ನೂರು ಮಂದಿ ಅಂಗಡಿಯವ್ರು ಎಲ್ಲಾರು ಕದ ಹಾಕೊಂಡ್ ಕ್ಯಾಸ್ ಬಂದ ಇಲ್ಲಿ ನಮ್ಮ ವ್ಯಾಪಾರ ಬಂದ್ ಮಾಡ್ಕೊಂಡು ಬಂದು ಇಲ್ಲಿ ನಿಂತಿದ್ದೆವು. ಅಲ್ಲಿ ಜನರಿಗೆ ಅಷ್ಟು ತೊಂದರೆ ಆಗಾಕತ್ತತಿ. ಮತ್ತೆ ಇಲ್ಲಿ ವ್ಯಾಪಾರಸ್ಥರು ಬಂದ ನಮ್ಮ ಮನಿ ಒಳಗೆ ಸರಿಯಾಗಿ ಹೋಗ್ತಾರ ಅವ್ರು.
ಹ್ಮ್
ಅವ್ರಂತೇಳಿ ಏನು ಕಾಯ್ದೆ ಏನು ಇದಿಲ್ಲ.
ಮುನ್ಸಿಪಾಲಿಟಿ ಅಧಿಕಾರಿ ಬಂದ ಮನಿಗಳು ಮನಿಗಳು ಒಳಗ್ ಹೊಂಟಾರ.
ಮತ್ತ ಇನ್ನೊಂದು ಇನ್ನೊಂದು ಬಂತು, ನಿನ್ನೆ ಮುನ್ಸಿಪಾಲಿಟಿ ಅಧಿಕಾರಿ ಅಷ್ಟ ಬಂದಿಲ್ಲ, ಅವ್ರ ಹಿಂಬಾಲೆ ಸಾರ್ವಜ ಬೇರೆ ಯಾರೋ ಅವ್ರು ಕರ್ಕೊಂಡ್ ಬಂದಂತ ಬೇನಾಮಿ ಮಂದಿಗಳು ಸರಿಯಾಗಿ ಬಂದಾರ. ದಬ್ಬಾಳಿಕೆ ನಿನ್ನೆ ನಾ ಎಲ್ಲಾ ವ್ಯಾಪಾರಸ್ಥರ ಮ್ಯಾಗ ದಬ್ಬಾಳಿಕೆ ಮಾಡಿ ನಮ್ಮ ಸಿಕ್ಕಾಪಟ್ಟೆ ದಂಡ
ಎಲ್ಲ ಎಲ್ಲಾ ವ್ಯಾಪಾರ ಮಸ್ತರ ಮೇಲೆ ದಬ್ಬಾಳಿಕೆ ಮಾಡ್ಯಾರ. ಮತ್ತ ಸಿಕ್ಕಾಪಟ್ಟಿ ದಂಡ ಹಾಕಿದಾರು. ಇರ್ತಕ್ಕಂತ ಪ್ಲಾಸ್ಟಿಕ್ ಗಳು ಹೋತಾರು.
ಇರ್ತಕ್ಕಂಥ ಪ್ಲಾಸ್ಟಿಕ್ ಹೋದಾರು ಗಲ್ಲೆಗಳು ಜೈಕಿ ಕ್ಯಾಸ ಗಲ್ಲೆದಾಗ ಕೈ ಹಾಕಿ ನೋಡತ್ತಾರ ಪ್ಲಾಸ್ಟಿಕ್ ಅದಾವೇನಂತ ಹೇಳಿ ಗಲ್ಲೆದಾಗ ಪ್ಲಾಸ್ಟಿಕ್ ಇಟ್ಟಿರ್ತಾರೆ.
ಸರ್ ಅದ
ಇದು ವ್ಯಾಪಾರಸ್ಥರಿಗೆ ಬಹಳ ತೊಂದರೆ ಆಗತೈತಿ. ಅದ್ರ ಬಗ್ಗೆ ಇದನ್ನ ಸರ್ಕಾರ ಒಂದು ಎಚ್ಚೆತ್ತುಕೊಂಡ ಇದನ್ನ ಏನು ಯೋಗ್ಯ ಇದ್ದದ್ದು ನಮ್ಮ ಬೈಲಹೊಂಗಲಕ್ಕೆ ನಮ್ಮ ಮಾಂತೇಶನ ಕೌಜಲಗಿ ಅವ್ರಿಗೂ ನಾವು ಮನವಿ ಕೊಡ್ತೇವೆ ಇವತ್ತ. ಮೊದ್ಲೇ ಅದೇ ವ್ಯಾಪಾರಸ್ಥರು ಎಲ್ಲಾ ರೀತಿಯಿಂದ ಹೋಗ್ತಾ ಹಾಳಾಗ.
ಆಮೇಲೆ ಸರ್, ಇಲ್ಲೇನ ಡಾಕ್ಟರ್ ಶಿವನಾಗ್ ಅಂತೇಳಿ ಒಂದೆರಡು ಮಾತು. ನಾನು ಶಿವನಾಗ್ ಅವಕ್ನವ್ರ ಅಂತೇಳಿ, ನಾನು ನೀಟ್ ಪಿ ಜಿ ಸ್ಟೂಡೆಂಟ್ ಅದೇನು, ಡಾಕ್ಟರ್ ಅದೇನು. ಇಲ್ಲಿ ಏನಾಗತ್ತಂದ್ರ ಪಾಪ ಬಡ ಮಾರಾಟಗಾರರು ಬಂದಾರು, ಅವ್ರೆಲ್ಲಾ ಮಾರಾಕತ್ತಾರು. ಇವ್ರು ಅದನ್ನ ಬಿಟ್ಟ ಏನ್ ಈಗ ಹೆಂಗಂದ್ರ ಕುಡಿ ಕುಡಿಯೋದ್ ಬಿಟ್ಟು ಸೆರೆ ಹಿಡಿಯೋದ್ ಬಿಟ್ಟು ಕುಡ್ಕರ್ನ ಹಿಡ್ದಂಗ ಆಗತೈತಿ. ಅದಕ್ ಕುಡಿಯತ್ತಾರ ನೀವು ಅಂತ ಹೇಳಿ ಹಂಗ ಆಗತೈತಿ. ಇವತ್ ನಾ ಬಂದಿದ್ದ ಬ್ಯಾರೆ ವಿಷಯ ಸಲುವಾಗಿ ಇಲ್ಲ. ನಾ ಎದಕ್ ಬಂದಿದ್ದಂದ್ರ ಈ ಮುನ್ಸಿಪಾಲ್ಟಿ ಸರ್ ಅವ್ರಿಗೆ ಒಂದ್ ಅವೇರ್ನೆಸ್ ಸಲುವಾಗಿ ಬಂದಿದ್ನಿ. ಇವ್ರು ಪ್ಲಾಸ್ಟಿಕ್ ಸಲುವಾಗಿ ಇಲ್ಲ, ನಾವು ಆರೋಗ್ಯ ಉಳಿಸ್ತಾವ್ ಬೈಲೊಂಗಲ್ದವ್ರದ್ದು ಹಂಗ ಹಿಂಗ ಅಂತೇಳಿ ಇವ್ರನ್ನ ಅಟ್ಯಾಕ್ ಮಾಡತ್ತಾರು. ಒಂದಿಟ ನಮ್ ಬೈಲಹೊಂಗಲ್ ನೋಡ್ರಿ ಎಷ್ಟ್ ಚಂದ, ಏನ್ ಸಿಂಗಾಪುರ್ ಗತೆ ಕಾಣತ್ತೆ ಬೈಲಹೊಂಗಲ. ಅಲ್ಲಿಂದ ಹಿಡಿದು ಮುರುಗೋಡ್ ರೋಡ್ ಮಟ್ಟ ಅನ್ನೋದು ಧೂಳ್ ಬಿದ್ದತೆ. ಈ ಕಡೆ ಒಂದ್ ಮೂಲಿ ಗುಂಪು ಈ ಕಡೆ ಬಿದ್ದತೆ, ಆ ಕಡೆ ನಡಕ್ ಡಿವೈಡರ್ ನಡಕ್ ಆಚೆ ಕಡೆ ಬಿದ್ದತೆ. ಇವ್ರು ರೋಡ್ ಕಸ ಹೊಡಿಯೋದಿಲ್ಲ, ಏನ್ ಒಂದ್ ಬೈಲೊಂಗಲ್ನಾಗ ಒಂದ್ ರೋಡ್ ಇಲ್ಲ, ಅದನ್ನ ಬಿಟ್ಟ ಕೌಲಿ ಬೆಳೆಯಂಗಿಲ್ಲ. ಒಂದ್ ರೋಡ್ ಸೀದಾ ಅದಾವನ್ ಹೇಳ್ರಿ ಬೈಲೊಂಗಲ್ನಾಗ, ಎಲ್ಲಾ ಕಡೆ ದಡಿಕೆ. ವಯಸ್ಸಾದವ್ರು ಹಾಕೊಂಡ್ ಬೀಳಾಕತ್ತಾರ ಜರ್ ಜರ್ದ. ಇವ್ರು ಸುಡ್ಗಾಡಕ್ ಇಲ್ಲೇ ಮುನ್ಸಿಪಾಲ್ಟಿ ಮುಂದೆ ಹದಿಗೆಟ್ಟತ್ ರೋಡ್ ಇಲ್ಲಿ, ಇಲ್ಲಿ ಮಾಡಾಕ್ ಇವ್ರಿಗೆ ಇದಿಲ್ಲ. ಅದನ್ನ ಬಿಟ್ಟ ಆ ಈ ಏನ ಕಾರ್ ಕಾರ್ಬನ್ ಸೈಕಲ್ ಪ್ಲಾಸ್ಟಿಕ್ ಇನ್ನ ಅಮೇರಿಕಾದ್ ಮಾತಾಡಕತ್ತಾರ ಇವ್ರು. ಮೊದಲಿನ ಎರಡ್ ಸಾವಿರದ ಇಪ್ಪತ್ತೈದ್ ನಾಲ್ಕನೇ ಎಕಾನಮಿ ನಮ್ ಭಾರತದ ಮೋದಿ ಅವ್ರು ಹೇಳ್ತಾರ, ಒಂದ್ ರೋಡ್ ಮಾಡಕ್ ಆಗುವ ಸುಡ್ಗಾಡಿಲ್ಲಿ. ಎಷ್ಟ್ ಎಮ್ ಎಲ್ ಎಗಳು ಬರಾಕತ್ತಾರ, ಎಷ್ಟ್ ನೀವು ಎಟ್ರು ಇಲ್ಲ ಅದಾರ, ಎಷ್ಟು ಜವಾಬ್ದಾರಿ ಅಂತ ಎಲ್ಲಾ ದೊಡ್ಡ ದೊಡ್ಡ ಮಂದಿ ಅದಾರ ಇಲ್ಲಿ. ನಾನ್ ನಿಮ್ ಎಲ್ಲಾರ ಪರವಾಗಿ ಮಾತಾಡಕ್ ಬಂದಿಲ್ಲ, ನನ್ನ ಒಬ್ಬನ ಆರೋಗ್ಯ ಉಳಿಸ್ಕೊಳಕ್ ಬಂದಿಲ್ಲ ನಾ ಇಲ್ಲಿ. ನಿಮ್ ಆರೋಗ್ಯಗಳು ಚಲೋ ಅದಾವ ಬೈಲೊಂಗಲ್ನ್ಯಾಗ. ನೀವು ಒಂದರ ದಿನ ಹಿಂಗ್ ಕಣ್ ತಕ್ಕೊಂಡ್ ಗಾಡಿ ಹೊಡ್ಯಾಕ್ ಆಗತೈತಿ ಬೈಲೊಂಗಲ್ನ್ಯಾಗ. ಎಲ್ಲಾರು ಹಿಂಗ ಹಿಂಗ್ ಹೊಡಿ, ಆ ಕಡೆ ತಿರುಗಿಸಿ ಹೊಡಿ. ನಿಮ್ ಮನ್ಯಾನ ಸಣ್ಣ ಹುಡುಗರಿಗೆ ಅಟ್ಟರಿಗೂ ನಾ ಹೇಳಾಕತ್ತೇನೆ ಡಾಕ್ಟರ್ ಆಗಿ, ಇನ್ನೊಂದ್ ಮೂರರಿಂದ ನಾಲ್ಕು ವರ್ಷದೊಳಗೆ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಬರ್ತಾವು. ನೀವು ಮುನ್ಸಿಪಾಲ್ಟಿ ಅವ್ರಿಗೆ ಕೇಳುವಂತ ಪ್ರಾಬ್ಲಮ್ಸ್ ಅನ್ನು ಕೇಳೋದ್ ಬಿಟ್ಟು ನಿಮ್ ನಿಮ್ಮನ್ನ ಹೇಳ್ಬೇಡ್ರಿ. ಡೈಲಿ ಬಂದ್ ಕೇಳ್ರಿ ಅವ್ರನ್ನ, ರೋಡ್ ಎಲ್ಲಿ ಹೊಡೆದಿನಿ ಕಸ ಟ್ಯಾಕ್ಸ್ ತುಂಬ್ತಾರಲ್ಲ, ಅಷ್ಟು ಪ್ರಾಪರ್ಟಿ ಟ್ಯಾಕ್ಸ್ ತುಂಬ್ತಾರ ಇಲ್ಲಿ, ಅಷ್ಟು ಮುನ್ಸಿಪಾಲ್ಟಿ ಟ್ಯಾಕ್ಸ್ ತುಂಬ್ತಾರೆ, ಅಷ್ಟು ನೀರಿನ ಟ್ಯಾಕ್ಸ್ ತುಂಬ್ತಾರೆ, ಆ ಅಷ್ಟು ನೀರಿನ ಟ್ಯಾಕ್ಸ್ ತುಂಬಾತ್ತರಿ ಪ್ರಾಪರ್ಟಿ. ನಿಮ್ಗೆ ಉಸಿರಾಡಕ್ ಚಲೋ ಗಾಳಿ ಬೇಡ. ಆಯ್ತು, ಇವತ್ತೆಲ್ಲಾರು ಬಂದರಿ, ಇವತ್ತು ಎಕನಾಮಿಕ್ಸ್ ಎಲ್ಲ ಬಂದರಿ, ಇಷ್ಟೆಲ್ಲಾ ದುಡ್ಡು ಗಳಿಸಿರಿ. ಗಳಿಸಿ ಹೋಗಿ ನಾಳೆ ಹಾಸ್ಪಿಟಲ್ನಾಗ ಇದನ್ನ ಹೋಗಿ ಇಟ್ರ ಅಂದ್ರೆ ನಿಮ್ಗೆ ಏನಾಗುದೈತಿ? ಇವ್ರು ಎದಕ್ ಅದಾರ ಇಲ್ಲಿ? ಇವ್ರಿಗೆ ರೋಡ್ ಕ್ಲೀನ್ ಮಾಡಂತ ಹೇಳ್ರಿ. ಮೊದಲು ಮಾಡೋ ಕೆಲಸದೊಳಗ ಇವ್ರಿಗೆ ಇದನ್ನ ಮಾಡಿ ಬಂದಿಲ್ಲ ಭಾಷಣ ಎಲ್ಲಾರು ಏ ಪ್ಲಾಸ್ಟಿಕ್ ಎದಕ್ ಮಾರತಿ ಅಂದ್ರ ಇವ್ರ ಏನ್ ಮಾಡ್ಯಾರ, ಮಾರವ್ನ ಹೋಗಿ ಹಿಡ್ರಿ ಮೊದಲ, ಆ ತಯಾರ್ ಮಾಡೋ ಫ್ಯಾಕ್ಟ್ರಿ ನೋಡಿ.
ತಯಾರು ಮಾಡೋನ್ ಹಿಡಿ.
ನಿಮ್ ನಿಮ್ ಸರ್ ಸಿದ್ದರಾಮಯ್ಯ ಆತು, ಸಿ ಎಂ ಆತು, ಯಾವ ಮೋದಿ ಆತು, ಅವ್ರ ಪರ್ಮಿಷನ್ ಕೊಟ್ಟಾಗನ ಫ್ಯಾಕ್ಟ್ರಿಗಳು ಇಲ್ಲ ಹಾಕಿರ್ತಾವಲ್ಲ. ಪಟಾಕ್ಷಿ ಬ್ಯಾನ್, ಪಟಾಕ್ಷಿ ಹಚ್ಚಬೇಡ್ರಿ, ಫ್ಯಾಕ್ಟ್ರಿ ಅವ್ರನ್ನ ಹೋಗಿ ಹಿಡ್ರಿ, ಹತ್ತು ಸಾವಿರ ತಂದ್ ಹಿಡಿಯತ್ತಾರ ಇಲ್ಲಿ. ಅಲ್ಲಿಂದ ಇಲ್ಲಿ ಮಠ ಬರೋ ಮಠ ಎಲ್ಲ ಲೀಗಲ್, ಅದನ್ನ ನಾವ್ ತಗೊಳ್ಳೋಣಂತ್ಲೆ ನಮ್ ಕೈಯಾಗ ಇಲ್ಲಿಗಲ್ ಅಲ್ಲ. ಬಾಳ ಎಜುಕೇಟೆಡ್ ಐತಿ, ಬಾಳ ಎಲ್ಲ ಪಿ ಜಿ ಕಲಿತ ನಾ ಮಾತಾಡ್ಬೇಕು ಅನ್ನೋದಕ್ಕ ಓಡಿ ಹೋದ್ರು ಅವ್ರು. ಬಾಳ ಲೀಗಲ್ ಇದನ್ನ ಮಾತಾಡಕತ್ತಿದ್ರು. Plastic is hundred percent recyclable, ಅದನ್ನ ರೀಸೈಕಲ್ ಮಾಡ್ಬೋದು ಪ್ಲಾಸ್ಟಿಕ್. ಯಾಕಂದ್ರೆ ಇಲ್ಲಿ ಇರುವನೆಲ್ಲ ಏನ್ ಇವ್ರು ಸುಡ್ತಾರ ಅಂತ ತಿಳ್ಕೊಂಡು ಎಲ್ಲ ಒಯ್ತಾರ ಇವ್ನ ಪ್ಲಾಸ್ಟಿಕ್ ಅನ್ನ. ಬರುವಂತ ಎಣ್ಣೆ ನಾವು ಸಕ್ರಿ ಹತ್ರ ಕಟ್ ಕೊಡ್ಬೇಕಂತಾರಿ, ನಿಮ್ ಸಕ್ರಿ ಬರುದನು ಪ್ಲಾಸ್ಟಿಕ್ನಾಗ.
ಅದು ಅದ್ರಾಗ ಚೀಲದಾಗ ಪ್ಲಾಸ್ಟಿಕ್ ಹಾಕೇ ಬರ್ತೈತಿ.
ಹೌದಿಲ್ಲ? ತಕ್ರಿ ಬರುದನು ಪ್ಲಾಸ್ಟಿಕ್ ನಾಗನ. ಆ ಮುನ್ಸಿಪಾಲ್ಟಿ ಅಧ್ಯಕ್ಷರು ಹೊಂಟಾರು, ಅವ್ರ ಗಾಡಿ ಆಗಿರೋದನ್ನು ಪ್ಲಾಸ್ಟಿಕ್ ಅನ, ಫೈಬರ್ ಮುಂದ್ ಬಂಪರ್ ಎಲ್ಲ ಪ್ಲಾಸ್ಟಿಕ್ ಅನ ಅದ. ಅದನ್ನ ಕಟ್ಗಿ ತಗೊಂಡ್ ಅಡ್ಡಾಡತ್ತಾರ ಅವ್ರು. ಅವ್ರು ಹಾಕೊಂಡಿರುವಂತ pant nylon, nylon also polymer, ಅದು ಪ್ಲಾಸ್ಟಿಕ್ ಇಂದನ ಬರತೈತೆ. ಮೇನ್ ನೀವು ಫೈಟ್ ಮಾಡ್ರಿ ಎಲ್ಲಿಂದ ಅಂತೇಳಿ ಬಂದ್ ಬಡವ್ರ ಮೇಲೆ ಹೊಟ್ಟಿ ಹೊಡಿಯೋದನ್ನ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಅದನ್ನ ಬಿಟ್ಟ ಇವತ್ತಿಂದ ಇವತ್ತ ಆ ರೋಡ್ ಮಗಳು ಮೊದಲು ಸ್ವಚ್ಛ ಮಾಡ್ರಿ ಎಲ್ಲಾರು. ಉಸಿರಾಟ ಸಮಸ್ಯೆ ಆಗತ್ತೆ, ಮನಿ ಬಿಟ್ಟು ಹೊರಗ್ ಹೋಗಕ್ ಆವತ್. ನಂದ್ ಎರಡು ನಿಮಿಷ ನಾ.